ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ಸ್ನ್ಯಾಕ್ಸ್ನ ನಾನು ಮಾಡ್ತಾ ಇದ್ದೀನಿ. ಈ ಸ್ನ್ಯಾಕ್ಸ್ನ ಮಾಡೋದಕ್ಕೆ ನಾನಿಲ್ಲಿ ಪುಟಾಣಿಯನ್ನು ತಗೊಳ್ತಾ ಇದ್ದೀನಿ. ಪುಟಾಣಿ ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಬೇರೆ ಇಂಗ್ರಿ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕ್ಕೊಳ್ಬೇಕಾಗ್ತತಿ. ನಾನಿಲ್ಲಿ ಪುಟಾಣಿನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಒಂದು ಸ್ನ್ಯಾಕ್ಸ್ ಅಂತೂ ಸಾಮಾನ್ಯವಾಗಿ ನಾವೆಲ್ಲ ಹಬ್ಬ ಹರಿದಿನಗಳಲ್ಲಿ ಮಾಡೇ ಇರ್ತೀವಿ. ಫ್ರೆಂಡ್ಸ್, ನಾನಿವತ್ತು ಹೇಳ್ತಾ ಇರುವಂಥ ರೆಸಿಪಿ ಯಾವುದಂದರೆ chakkuli. ಅಂದರೆ ಇವಾಗ ನೀವು ಬೇಕ್ರಿಲೆಲ್ಲ ತಿಂದಿರ್ತೀರಲ್ಲ, ಆ ರೀತಿಯಾಗಿ ಮನೆಯಲ್ಲಿ ಯಾವ ರೀತಿಯಾಗಿ ಚಕ್ಲಿನ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಇವಾಗ ನಾನು ಮಿಕ್ಸಿ ಜಾರ್ಗೆ ಪುಟಾಣಿ ಹಿಟ್ಟನ್ನು ಪೌಡ್ರ್ ಮಾಡಿಕೊಂಡೆ. ನೀವು ಇಲ್ಲಿ chakkuli ಮಾಡಬೇಕಾದ್ರೆ ಒಂದು ಕೆ ಜಿಯಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡ್ರೆ ಅದಕ್ಕೆ ಅರ್ಧ ಕೆ ಜಿಯಷ್ಟು ಪುಟಾಣಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಅರ್ಧ ಕೆ ಜಿ ಅಕ್ಕಿ ಹಿಟ್ಟು ತೊಗೊಂಡ್ರೆ ಪಾವು ಕೆ ಜಿ ಅಂದರೆ ಎರಡು ನೂರ ಐವತ್ತು ಗ್ರಾಮಷ್ಟು ಪುಟಾಣಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಅದರ ಅರ್ಧದಷ್ಟು, ಅಕ್ಕಿ ಹಿಟ್ಟಿನ ಅರ್ಧದಷ್ಟನ್ನು ಪುಟಾಣಿ ಹಿಟ್ಟನ್ನು ನಾವಿಲ್ಲಿ ತೊಗೊಳ್ಬೇಕಾಗ್ತೈತಿ. ಅಂದರೆ ನಮಗಿದು ಕರೆಕ್ಟ್ ಆದಂಥ ಪ್ರಮಾಣ ಅಂತ ಹೇಳ್ಬೋದು. chakkuli ಕರೆಕ್ಟಾಗಿ ಬರುತ್ತೆ. ಇವಾಗ ನಾನು ಪುಟಾಣಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡೆ. ಇದಕ್ಕೆ ನಾನು ಅಂದರೆ ಒಂದು ಎರಡು ಬೌಲ್ ಅಳತೆ ಒಳಗೆ ತೊಗೊಂಡ್ರೆ ಒಂದು ಎರಡು ಬೌಲಷ್ಟು ನಾನಿಲ್ಲಿ ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾಲ್ಕು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಸಪ್ರೇಟಾಗಿ ಹಾಕಿಸಿ ಇಟ್ಟಿರೋದು ಗಿರಣಿಗೆ. ಅಂದರೆ ಬೇರೆ ರೆಸಿಪಿ ಅಂದರೆ ದೋಸೆ ಅದೇನಾದರೂ ಮಾಡೋದಕ್ಕೆ ಬರ್ತೈತೆ ಅಂಥೇಳಿ ನಾನು ಸಪ್ರೇಟಾಗಿ ಹಾಕಿಸಿ ಇಟ್ಕೊಂಡಿದ್ದೀನಿ. ಬೇಕಾದಷ್ಟನ್ನು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು ಅಂತ. ಇವಾಗ ಎರಡು ಬೌಲಷ್ಟು ನಾನು ಹಾಕ್ಕೊಂಡೆ. ಇನ್ನೂ ಎರಡು ಬೌಲಷ್ಟು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇವಾಗ ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಹಿಟ್ಟು ಎರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾಲ್ಕು ಬೌಲಷ್ಟು ಆಯಿತು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎರಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನೀವು ಕೆಂಪು ಖಾರದ ಪುಡಿನ ಹಾಕ್ಕೊಳ್ಬಹುದು, ಅಥವಾ ಹಸಿ ಖಾರದ ಹಸಿ ಖಾರ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಟೇಸ್ಟಿ ಆಗುತ್ತೆ. ಇದು ಸ್ವಲ್ಪ ಕಲರ್ ಚೆನ್ನಾಗಿ ಬರ್ತೈತೆ, ಅದಕ್ಕೋಸ್ಕರ ನಾನಿಲ್ಲಿ ರೆಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ಮತ್ತು ಬಿಳಿ ಎಳ್ಳು ಬಿಳಿ ಎಳ್ಳನ್ನು ಹಾಕ್ಕೊಳ್ಬೇಕು. ಎಳ್ಳು ಹಾಕಿದ್ರೇ ಚಕ್ಲಿಗೆ ಒಂದು ಕರೆಕ್ಟ್ ಆಗಿರುವಂಥ ಟೇಸ್ಟು ಬರುತ್ತೆ. ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವಿಲ್ಲಿ ಹಾಕ್ಕೊಳ್ಬೇಕು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದಕ್ಕೆ ನೀವು ತುಪ್ಪನ ಹಾಕ್ಕೊಳ್ಬೇಕು ಅಥವಾ ಡಾಲ್ಡಾನ ಕೂಡ ಹಾಕ್ಕೊಳ್ಬಹುದು. ಡಾಲ್ಡಾ ಅಷ್ಟು ಹೆಲ್ದಿ ಅಂತ ಅನಿಸೋದಿಲ್ಲ, ಹಾಗಾಗಿ ನಾನಿಲ್ಲಿ ತುಪ್ಪನೇ ಹಾಕ್ಕೊಂಡಿದ್ದೀನಿ. ತುಪ್ಪ ಅಥವಾ ಡಾಲ್ಡಾ ಎರಡರಲ್ಲಿ ಒಂದನ್ನು ಹಾಕಿದರೆ ಮಾತ್ರ ಅಷ್ಟು ಕ್ರಿಸ್ಪಿಯಾಗಿ ಬರ್ತೈತಿ. ಎಣ್ಣೆ ಹಾಕಿ ಕೂಡ ಮಾಡ್ತಾರೆ, ಆದರೆ ಅಷ್ಟು ಕರೆಕ್ಟಾಗಿ ಇಲ್ಲಿ ಬೇಕ್ರಿಲಿ ಮಾಡಿರ್ತಾರಲ್ಲ ಆ ರೀತಿಯಾಗಿ ಬರೋದಿಲ್ಲ. ನೀವು ಬೇಕ್ರಿ ಸ್ಟೈಲಲ್ಲೇ ಬೇಕು ಅಂದರೆ ಇದಕ್ಕೆ ತುಪ್ಪ ಅಥವಾ ಡಾಲ್ಡಾ ಎರಡೇ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ತುಪ್ಪನ ಕಾಯೋದಕ್ಕೆ ಇಟ್ಟಿದ್ದೀನಿ. ಒಂದು ಕಪ್ಪಷ್ಟು ತುಪ್ಪನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಜಾಸ್ತಿ ತುಪ್ಪನೂ ಹಾಕ್ಕೊಳ್ಬಾರ್ದು, ಯಾಕಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಎಲ್ಲ ಅದು ಒಡೆದು ಬಿಡ್ತೈತಿ. ಸ್ವಲ್ಪ ಇದು ಬಿಸಿ ಮಾಡಿದ್ದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಇದನ್ನು ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ಹದದೊಳಗೆ ಕಲಸ್ಕೊಳ್ಬೇಕು. ಹಿಟ್ಟನ್ನು ಭಾಳ ಗಟ್ಟಿನೂ ನಾದಬಾರ್ದು ಮತ್ತು ಭಾಳ ಮಿದು ಕೂಡ ಮಾಡಬಾರ್ದು. ಭಾಳ ಗಟ್ಟಿ ಆದ್ರೆ ಒತ್ತೋದು ಕಷ್ಟ ಆಗ್ತೈತಿ, ಮತ್ತು ಭಾಳ ಮಿದು ಆದರೆ ಏನಾಗ್ತೈತಿ ಅಂದ್ರೆ ಅದು ಅಷ್ಟು ಸ್ವಲ್ಪ ಮಾಡಿಟ್ಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ಮಿದು ಆಗ್ಬಿಡ್ತಾವೆ ಮಾರನೇ ದಿನ ಅದು. ಹಾಗಾಗಿ ಸ್ವಲ್ಪ ಒಂದು ಲ ಇದ್ರೊಳಗೆ ಹದದೊಳಗೆ ನಾವು ಇದನ್ನು ನಾದಿ ಇಟ್ಕೊಳ್ಬೇಕು. ನಾನು ಇವಾಗ ಇದಕ್ಕೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಪೂರ್ತಿಯಾಗಿದು ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿಬಿಟ್ಟು ಆಮೇಲೆ ನೀರು ಹಾಕಿ ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಒಂದು ಹದದೊಳಗೆ ಇದನ್ನು ನಾದಿ ಇಟ್ಕೊಳ್ಬೇಕು. ಕಲರ್ ಕೂಡ ನೀಟಾಗಿ ಬರ್ತೈತಿ. ಖಾರನೂ ಅಷ್ಟೇ ನಿಮಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿ ಹಾಕ್ಕೊಳ್ಬೇಕು. ಸ್ವಲ್ಪ ಖಾರ ಜಾಸ್ತಿ ಆದರೆ ದೊಡ್ಡವರೆಲ್ಲ ಇಷ್ಟಪಡ್ತಾರೆ, ಬಟ್ ಚಿಕ್ಕ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಬಾಣಲಿಗೆ ಎಣ್ಣೆನ ಕಾಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇವಾಗ ಫ್ರೈ ಚಕ್ಲಿನ ಫ್ರೈ ಮಾಡ್ತಾಯಿದ್ದೀನಿ. ನೀವು ಅದರಲ್ಲಿ ಆಯಿಲ್ ಒಳಗೂ ಕೂಡ ಹಾಕ್ಬೋದು, ಅಥವಾ ಹೊರಗಡೆ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಒಂದು ಪೇಪರಲ್ಲಿ ಮಾಡಿಟ್ಕೊಂಡು ಆಮೇಲೆ ಕೂಡ ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಬಹುದು. ಒಂದು ದೊಡ್ಡದಾಗಿ ಮಾಡಿ ಮುರಿದು ಕೂಡ ಇಡ್ಬೋದು, ಅಥವಾ ಚಿಕ್ಕ ಚಿಕ್ಕದಾಗಿ ರೌಂಡ್ ರೌಂಡ್ ಶೇಪ್ ಒಳಗೂ ಮಾಡ್ಕೊಳ್ಬೋದು. ಚಿಕ್ಕ ಮಕ್ಕಳೆಲ್ಲ ಇದ್ರೆ ಸ್ವಲ್ಪ ಮುರಿದಿರೋ chakkuli ಅಂಥೇಳಿ ಅವರು ಅಂತಾರೆ, ಮುರಿದಿದ್ದು ಬೇಡ ನನಗೆ ಅಂಥೇಳಿ ಜಗಳ ಮಾಡ್ತಾರೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದೇ ಹಂಗೆ ಮಾಡೋದಕ್ಕೆ ಅಂತ ಒಂದು ಪೂರ್ತಿಯಾಗಿ ಹಾಕಿದೆ. ಆಮೇಲೆ ಎಲ್ಲನೂ ಚಿಕ್ಕ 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 ಚಿಕ್ಕದಾಗಿ ರೌಂಡ್ ಶೇಪ್ ಒಳಗೆ ಮಾಡಿ ಪೇಪರಲ್ಲಿ ಮಾಡಿ ಇಟ್ಕೊಂಡೆ. ಫ್ರೈ ಮಾಡಬೇಕಾದ್ರೂ ಅಷ್ಟೇ, ಇಲ್ಲಿ ಸ್ವಲ್ಪ ಫ್ಲೇಮ್ನ ಜಾಸ್ತಿನೇ ಇಟ್ಕೊಳ್ಬೇಕು. ಸ್ಲೋ ಆಗಿ ಇಟ್ಕೊಂಡ್ರೆ ಎಣ್ಣೆ ಒಳಗೆಲ್ಲ ಬಿಟ್ಕೊಂಡು ಬಿಡ್ತೈತಿ. ಇದ್ರಕ್ಕೆ ತುಪ್ಪ ಹಾಕಿದ್ರಿಂದ ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಕೊಂಡು ಹಾಕಬೇಕು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ನೀವು ಬೇಕಾದರೆ ಸ್ಲೋ ಫ್ಲೇಮ್ ಮಾಡಿಕೊಂಡು ಮತ್ತೆ ಫ್ರೈ ಮಾಡಬಹುದು. ನೋಡಿ ಫ್ರೆಂಡ್ಸ್, ನಮ್ಮ chakkuli ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ ಸಖತ್ತಾಗಿ ಬಂದಿದೆ, ಕ್ರಿಸ್ಪಿಯಾಗಿ ನೋಡಬಹುದು ನೀವು. ಬಾಯಲ್ಲಿಟ್ಟರೆ ಕರಗತ್ತೆ, ಅಷ್ಟು ನೀಟಾಗಿ ಬರುತ್ತೆ. ಮಕ್ಕಳಂತೂ ತಿಂದರೆ ತಿಂತಾನೆ ಇರಬೇಕು ಅಂತ ಅಂತಾರೆ, ಅಷ್ಟು ಕರೆಕ್ಟಾಗಿ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ.